ಒಂದು ನಿಮಿಷ. ಸ್ಕೂಲ್ ಲೀಡರ್ ಫಿಲ್ಮ್ ಹೇಗಾಯ್ತು?
ನಮ್ಮ ಕಲಾವಿದರು ಬಂದಿದ್ದಾರೆ, ಮಕ್ಕಳು. ಉಡುಪಿ ಮತ್ತು ಮಂಗಳೂರಿನ 120 ವಿದ್ಯಾರ್ಥಿಗಳು ಇದರಲ್ಲಿ ಅಭಿನಯಿಸಿದ್ದಾರೆ. ಹೇಗೆ ಅಭಿನಯಿಸಿದ್ದಾರೆ, ಏನು ಮಾಡಿದ್ದಾರೆ ನೀವು ನೋಡಿದ್ದೀರಾ. ನಿಮ್ಮೆಲ್ಲರ ಪ್ರೀತಿಗೆ ನಾವು ನಮ್ಮ ತಂಡದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಸುಜಯ್, ಅರ್ಜುನಾಗಿ ಅಭಿನಯಿಸಿದ ಸುಜಯ್, ಹಾಗೆ ಮುಕುಂದನಾಗಿ ತುಷಾರ್ ಕೊಡಗು, ಹಾಗೆ ಯಶಸ್, ಹಾಗೆ ನಮ್ಮ ಕೀ ಶಾಲೆಯ ಕೀ ಇರುವ ನಾಗೇಶ್ ಮಾಮ, ಹಾಗೆ ಇವರು ಕೂಡ ಅಭಿನಯ ಮಾಡಿದ್ದಾರೆ, ನಮ್ಮ ವೈಷ್ಣವಿ ಮತ್ತು ವೈಷ್ಣವಿ ತಾಯಿಯವರು, ಹಾಗೆ ಅಶ್ವಿನಿ ಮೇಡಮ್ ಅವರು, ಅವರ ಮಗಳು ಕೂಡ ಅಭಿನಯ ಮಾಡಿದ್ದಾರೆ. ಇದೊಂದು ಸಿನಿಮಾ ನಮ್ಮ ಇವತ್ತು ನಿನ್ನ
ನಮಸ್ತೆ. ಈ ಫಿಲ್ಮ್ ನಮ್ಮ ಫ್ರೆಂಡ್ ಆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ
Most of the scenes of the movie. ಯಾಕಂದರೆ ನಾವು ಸಹ 10th standard ಇದ್ದೇವೆ. ತುಂಬ ಇನ್ಸ್ಪೈರಿಂಗ್. ನಮ್ಮಂಥವರಿಗೆ ಒಂದು ಮೆಸೇಜ್
ತುಂಬ ಚೆನ್ನಾಗಿತ್ತು ಮೂವಿ. ನಾವು ಮೂವಿ ನೋಡುವಾಗ ನಾವು ಟೀಚರ್ಸ್ ಆಗಿ ನಮಗೂ ಒಂದು ಕ್ಲಾಸಲ್ಲಿ, ಸ್ಕೂಲಲ್ಲಿ ಮಕ್ಕಳು ಅನ್ನೋ ಫೀಲಿಂಗ್ ಆಯಿತು. ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಎಸ್, ತುಂಬ ಒಳ್ಳೆಯದಾಗಿದೆ ಮೂವಿ. ಮತ್ತು ನನ್ನ ಅದನ್ನು ನೋಡಿದ ತಕ್ಷಣ ನನಗೆ ನನ್ನ ಬಾಲ್ಯದ್ದು ಸಹ ನೆನಪಾಯಿತು. ಒಂದು ವಿದ್ಯಾರ್ಥಿ ಒಂದು ಟೀಚರಿಂದ ಹೇಗೆ ಬದಲಾಗ್ಬೋದು ಅಂತ ಈ ಮೂವಿಯಲ್ಲಿ.
ಫಿಲ್ಮ್ ತುಂಬ ಚೆನ್ನಾಗಿದೆ. ತುಂಬ ನಮ್ಮ ಬಾಲ್ಯದ ದಿನಗಳಿಗೆ ನಾವು ಇನ್ನೊಮ್ಮೆ ಹೋದಾಗ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ರಿಯಲಿ ಎಲ್ಲರೂ ನೋಡಬೇಕು, ತುಂಬ ಚೆನ್ನಾಗಿದೆ. Thank you very much.
School leader ತುಂಬ ಚೆನ್ನಾಗಿ. ನನ್ನ ಮಗಳು ಸಹ ಆ್ಯಕ್ಟ್ ಮಾಡಿದ್ದಾಳೆ ಇದರಲ್ಲಿ. ತುಂಬ ತುಂಬ ಚೆನ್ನಾಗಿತ್ತು. ನನ್ನನ್ನು ಸಾಧಾರಣ 35 ವರ್ಷ ಬ್ಯಾಕ್ ಕರ್ಕೊಂಡೋಗಿ ಎಲ್ಲ ನೆನಪು ಮಾಡಿಸಿದೆ. ಸ್ಕೂಲ್ ಲೀಡರ್ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಬೇಕಾದ ಮೂವಿ.
ಶಾಲಾ ಮಕ್ಕಳಿಗೆಲ್ಲ ನೋಡುವಂಥ, ನೋಡಬೇಕಾದ ಮೂವಿ.
ಒಳ್ಳೆ.
ತುಂಬಾ ಒಳ್ಳೆ ಫಿಲ್ಮ್ ಆಗಿದೆ. ಎಲ್ಲ ಏಜ್ ಗ್ರೂಪ್ ಅವರಿಗೆ ನೋಡ್ಬೇಕಾದಂತಹ ಫಿಲ್ಮ್. ಒಳ್ಳೆ ಯೂಸ್ಫುಲ್ ಆಗಿರುವಂತಹ ಮೆಸೇಜ್ ಬಂದಿದೆ. ಒಳ್ಳೆದಿದೆ, ತುಂಬಾ ಚೆನ್ನಾಗಿದೆ.
ನ್ಯಾಚುರಲ್ ಆದ್ ಬೈದುಂಡು. ಜೋಕುಲು ಆ ರೀತಿ ಪೋಕ್ರಿ ಮಲ್ಪೆರ್, ಬಟ್ ಆತೆ ಜೋಕುಲ್ನ ಉಲಾಯಿಡ್ ಆತೆ ಪ್ರೀತಿ ಇಪ್ಪುಡು ಟೀಚರ್ಸ್ ನಗಲ ಮಿತ್ತ್. ಅಂಚ ಒಂದು ನ್ಯಾಚುರಲ್ ಆದ್ ಬೈದುಂಡು. ಎಂಕಲ ನಮ್ಮ ಕೆಲವು ಓಲ್ಡ್ ಸ್ಟೂಡೆಂಟ್ಸ್ ಪೂರ ತೂವೆರೆ ಸಿಕ್ಕುಂಡು, ಮಸ್ತ್ ಖುಷಿ ಆಂಡ್.
ಫುಲ್ ಪೈಸಾ ವಸೂಲ್ ಫಿಲ್ಮ್. ಎಲ್ಲೆಲ್ಲ ಮಾಲಿಗೆ, ಬೀಚಿಗೆ ಹೋಗುವ ಖರ್ಚು ಮಾಡೋ 3 ಗಂಟೆಯನ್ನು ಇಲ್ಲಿ ಖರ್ಚು ಮಾಡಿ. ನಿಮಗೂ ಹಾಗೂ ನಿಮ್ಮ ಮಕ್ಕಳಿಗೂ ಖಂಡಿತ ಇನ್ಫಾರ್ಮೇಟಿವ್.
ತುಂಬ ಖುಷಿ ಆಯಿತು ಈ ಫಿಲ್ಮ್ ನೋಡಿ. ಅದು ತುಂಬ ಇಮೋಷನಲ್ ಆಯಿತು. ಒಂದು ಟೀಚರಿಂದ ಏನೆಲ್ಲ ಸಾಧ್ಯತೆ ಅಂದರೆ ಮಗುವನ್ನು, ಮಕ್ಕಳನ್ನು ಚೇಂಜ್ ಮಾಡುವ ರೀತಿ, ಅದನ್ನೆಲ್ಲ ನೋಡಿ ತುಂಬ ಇನ್ಸ್ಪೈರ್ ಆಗಿದ್ದೇವೆ. ಸೊ ನಾವು ಟೀಚರ್ಸ್ ಆಗಲಿಕ್ಕೆ ತುಂಬ ಖುಷಿ ಪಡ್ತೇವೆ ಟೀಚರ್ ಆದದ್ದಕ್ಕೆ. ಇಂಥ ಟೀಚರ್ಗಳು ನಮಗೆ ನಮ್ಮ ದೇಶಕ್ಕೆ ಬೇಕು. ಮತ್ತು ಈ ಥರ ಸದನಗಳನ್ನು ನಮ್ಮ ದೇಶದಲ್ಲಿ ಸಹ ಅಂತಹ ಶಿಕ್ಷಣ ಎಂತ ಎಲ್ಲರೂ ಇದ್ದರೆ, ಎಲ್ಲ ಸದನದ ಸದಸ್ಯರಿದ್ದರೆ ಚೆನ್ನ ರೀತಿಯಲ್ಲಿ ನಡೆಸಲಿಕ್ಕೆ ಆಗ್ತದೆ ಅಂತ ಈ ಒಂದು ಫಿಲ್ಮ್ ನಮಗೆ ಇನ್ಸ್ಪೈರ್ ಆಗಿದೆ.
ತುಂಬ ಒಳ್ಳೆ ಫಿಲ್ಮು, ಖುಷಿ ಆಯಿತು ನೋಡಿ. ಅಂದರೆ ನಾವು ಕಲಿತಂತಹ ಸ್ಕೂಲು ನೋಡಿ ತುಂಬ ಖುಷಿಯಾಗಿದೆ. ಆದರೆ ನಾವು ಒಂದ್ಸಲ ಹಿಂದಿನ ಮೆಮೊರಿ, ನಮ್ಮ ಬಾಲ್ಯವನ್ನು ನಾವು ಹಿಂದೆ ನೋಡಿದ ಹಾಗೆ ಆಯಿತು. ಮಕ್ಕಳನ್ನು ಯಾವ ರೀತಿ ಎಷ್ಟು ಇದು ಇದ್ರೂ ತುಂಟತನ ಇದ್ರೂ ಮಕ್ಕಳನ್ನು ಈ ರೀತಿ ಸುಧಾರಿಸಬಹುದು ಅಂತ ಹೇಳಿ ತುಂಬ ಗೊತ್ತಾಯಿತು. ತುಂಬ thank you.